ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಲೋಕಸಭಾ ಚುನಾವಣೆಯ ಅಖಾಡದಲ್ಲಿ ಈಗ ಚಿತ್ರಣ ಬಹುತೇಕ ಸ್ಪಷ್ಟ ಆಗಿದೆ. ಇದೇ ಸಂದರ್ಭದಲ್ಲಿ ಬಂಡಾಯದ ಭೀತಿಯನ್ನು ಒಂದು ಕಡೆ ಬಿಜೆಪಿ, ಇನ್ನೊಂದು ಕಡೆ ಕಾಂಗ್ರೆಸ್, ಎರಡೂ ಪಕ್ಷಗಳು ಎದುರಿಸ್ತಾ ಇವೆ. ಜೊತೆಗೆ JDS ಕೂಡ. ಎಲ್ಲೆಲ್ಲಿ ಬಂಡಾಯ, ಬಿಜೆಪಿಗೆ ಎಲ್ಲೆಲ್ಲಿ ಬಹಿರಂಗ ಬಂಡಾಯದ ಭೀತಿ ಇದೆ ಹಾಗೂ ಒಳ ಏಟಿನ ಭೀತಿ ಇದೆ, ಅದೇ ರೀತಿಯಲ್ಲಿ ಕಾಂಗ್ರೆಸ್ಗೆ ಎಲ್ಲೆಲ್ಲಿ ಬಹಿರಂಗ ಬಂಡಾಯದ ಭೀತಿ ಇದೆ ಹಾಗೂ ಒಳ ಏಟಿನ ಭೀತಿ ಇದೆ, JDSಗೂ ಕೂಡ ಎಲ್ಲಾದರೂ ಬಹಿರಂಗ ಬಂಡಾಯದ ಭೀತಿ ಇದೆಯಾ ಹಾಗೂ ಒಳ ಏಟಿನ ಭೀತಿ ಇದೆಯಾ? ಈ ವಿವರಗಳನ್ನ ನಾನು ಒಂದೊಂದು ಕ್ಷೇತ್ರವಾರು ಹೇಳ್ತಾ ಹೋಗ್ತೀನಿ. ಎಲ್ಲಿ ಯಾರು ಬಂಡಾಯ ಎದ್ದಿದ್ದಾರೆ, ಏನಾಗುತ್ತೆ, ಒಳ ಏಟನ್ನ ಯಾರು ಕೊಡ್ಬೋದು, ಈ ಎಲ್ಲ ವಿವರಗಳನ್ನ ಹೇಳ್ತೀನಿ. ನೋಡಿ, ಮೊದಲು ನಾನು ಬಿಜೆಪಿ ಎಲ್ಲೆಲ್ಲಿ ಬಂಡಾಯವನ್ನು ಎದುರಿಸ್ತಿದೆ ಅನ್ನುವಂಥ ಪಟ್ಟಿಯನ್ನು ಹೇಳ್ತಾ ಹೋಗ್ತೀನಿ, ವಿವರಗಳನ್ನ ಹೇಳ್ತಾ ಹೋಗ್ತೀನಿ, ಯಾರು ಬಂಡಾಯ ಎದ್ದಿದ್ದಾರೆ, ಯಾರು ಒಳ ಏಟು ಕೊಡ್ತಿದ್ದಾರೆ ಅನ್ನೋದನ್ನ ಹೇಳ್ತೀನಿ. ಅಟ್ the same time ಅದೇ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಕೂಡ ಬಂಡಾಯವನ್ನು ಎದುರಿಸ್ತಾ ಇದ್ರೆ ಆ ವಿವರಗಳನ್ನು ಕೂಡ ಕೊಡ್ತಾ ಹೋಗ್ತೀನಿ. ನೋಡಿ, ಮೊದಲನೇದಾಗಿ ಇಡೀ ರಾಜ್ಯಾದ್ಯಂತ ಚರ್ಚೆ ಆಗ್ತಿರುವಂಥ ಕ್ಷೇತ್ರ ಶಿವಮೊಗ್ಗ. ಇಲ್ಲಿ KS ಈಶ್ವರಪ್ಪನವರು ಬಿಜೆಪಿ ವಿರುದ್ಧ ಬಂಡಾಯ ಎದ್ದಿದ್ದಾರೆ, ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ. ಖಂಡಿತವಾಗಿಯೂ ಇಡೀ ರಾಜ್ಯದಲ್ಲಿ ಚರ್ಚೆಯ ಕೇಂದ್ರ ಬಿಂದು ಆಗಿದ್ದಾರೆ ಈಶ್ವರಪ್ಪನವರು. ಒಂದ್ಸತಿ ಅಮಿತ್ ಶಾ ಅವ್ರು ಕರೆದ್ರು ಅಂತೇಳಿ ಡೆಲ್ಲಿವರೆಗೂ ಹೋಗಿ ಉಲ್ಟಾ ಪಲ್ಟಾ ಆಗಿ ಮತ್ತೆ ವಾಪಸ್ ಬಂದು ಈಗ ಮತ್ತೆ ಓಡಾಡ್ತಾ ಇದ್ದಾರೆ. ಇದು ಬಹಳ ಚರ್ಚೆಯ ಕೇಂದ್ರ ಬಿಂದು ಆಗಿರುವಂತಹ ಬಂಡಾಯ. ಇನ್ನು ಎರಡನೇದು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ. ಇಲ್ಲಿ ಡಾಕ್ಟರ್ K Sudhakar BJP ಅಭ್ಯರ್ಥಿ. ಬಂಡಾಯದ ಬಾವುಟ ಹಾರಿಸಿರೋರು ಯಲಹಂಕ ವಿಧಾನಸಭಾ ಕ್ಷೇತ್ರದ ಶಾಸಕ ವಿಶ್ವನಾಥ್ ಅವರು. ಅವರ ಮಗ ಅಲೋಕ್ ವಿಶ್ವನಾಥ್ಗೆ ಅವರು ಟಿಕೆಟ್ ಅನ್ನ ಕೇಳಿದ್ರು. ಆದ್ರೆ ಡಾಕ್ಟರ್ ಸುಧಾಕರ್ ಅವರಿಗೆ ಬಿಜೆಪಿ ಹೈಕಮಾಂಡ್ ಟಿಕೆಟ್ ಕೊಡ್ತು. ಹೀಗಾಗಿ ಸಹಜವಾಗಿ ಅಸಮಾಧಾನಗೊಂಡು ವಿಶ್ವನಾಥ್ ಬಂಡಾಯದ ಬಾವುಟ ಹಾರಿಸಿದ್ದಾರೆ. ಆದರೆ ಓಪನ್ ಆಗಲ್ಲ, ಅವರು ಜೊತೆಗೆ ಹೋದ್ರು. ಯಾಕಂದ್ರೆ ರಾಧಾ ಮೋಹನ್ ಸಿಂಗ್ ಅಗರ್ವಾಲ್ ಕರ್ನಾಟಕ ರಾಜ್ಯ ಲೋಕಸಭಾ ಚುನಾವಣೆ ಉಸ್ತುವಾರಿ ಬಂದು ಮಾತನಾಡಿದ ನಂತರ ಅವ್ರು ಹೋದ್ರು. ಆದರೆ ಸುಧಾಕರ್ ನನ್ನ ನಂಬ್ತಾ ಇಲ್ಲ, ನನ್ನ ಬಗ್ಗೆ ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತೇಳಿ ಹೇಳಿ ಅವರೂ ಕೂಡ ಬಂಡಾಯದ ಮಾತುಗಳನ್ನ ಆಡ್ತಾ ಇದ್ದಾರೆ. ನೇರವಾಗಲ್ದೇ ಇದ್ರೂ ಕೂಡ ಒಳ ಏಟು ಬೀಳುವಂಥ ಸಾಧ್ಯತೆಗಳಿದೆ. ಇನ್ನು ಮಂಗಳೂರು ಲೋಕಸಭಾ ಕ್ಷೇತ್ರ, ಇಲ್ಲಿ ಸತ್ಯಜಿತ್ ಸುರತ್ಕಲ್, ಇವರು ಹಿಂದುತ್ವದ ಹೋರಾಟಗಳ ಮೂಲಕ ಹೆಸರಾದಂಥವರು. ಇವರೂ ಕೂಡ ಒಬ್ರು ಆಕಾಂಕ್ಷಿ ಆಗಿದ್ರು, ಟಿಕೆಟ್ನ ಆಕಾಂಕ್ಷಿ ಆಗಿದ್ರು ಮಂಗಳೂರು ಲೋಕಸಭಾ ಕ್ಷೇತ್ರದಿಂದ. ಆದರೆ ಟಿಕೆಟ್ ಕೊಡಲಿಲ್ಲ, ಅಲ್ಲಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರಿಗೆ ಟಿಕೆಟ್ ಅನ್ನ ಕೊಟ್ಟಿದ್ದಾರೆ. ಹೀಗಾಗಿ ಸಹಜವಾಗಿ ಸತ್ಯಜಿತ್ ಸುರತ್ಕಲ್ ಅವರು ಬಂಡಾಯ ಎದ್ದಿದ್ದಾರೆ. ಮಂಗಳೂರಲ್ಲಿ ಹಿಂದುತ್ವದ ನಾಯಕ ಒಬ್ಬ ಬಂಡಾಯ ಎದ್ದಿರುವಂಥದ್ದು ಸಹಜವಾಗಿ ಚರ್ಚೆಯ ಕೇಂದ್ರ ಬಿಂದು ಆಗಿದೆ. ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ನೀವು ನೋಡಿದ್ರಿ, ಪುತ್ತಿಲ ಪರಿವಾರ ಪುತ್ತೂರಿನಲ್ಲಿ ಬಿಜೆಪಿಯನ್ನು ಸೋಲಿಸೋದ್ರಲ್ಲಿ ಸಕ್ಸೀಡ್ ಆಯಿತು. ಈಗ ಸತ್ಯಜಿತ್ ಸುರತ್ಕಲ್ ಎಷ್ಟರ ಮಟ್ಟಿಗೆ ಏಟನ್ನ ಕೊಡ್ತಾರೆ, ಇದು ಸಹಜವಾಗಿ ಚರ್ಚೆಯ ಕೇಂದ್ರ ಬಿಂದು ಆಗಿದೆ. ಇನ್ನು ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಅಲ್ಲಿ ಜಗದೀಶ್ ಶೆಟ್ಟರ್ ಅವರಿಗೆ ಟಿಕೆಟ್ ಅನ್ನು ಕೊಟ್ಟಿದ್ದಾರೆ. ನೋಡಿ, ಜಾರಕಿಹೊಳಿ ಬ್ರದರ್ಸ್ ಇಲ್ಲಿ ಕರೆಕ್ಟಾಗಿ ವರ್ಕ್ ಮಾಡಿದ್ದೆ ಆದರೆ ಶೆಟ್ಟರ್ ವಿನ್ ಆಗ್ತಾರೆ. ಒಂದು ವೇಳೆ ಜಾರಕಿಹೊಳಿ ಬ್ರದರ್ಸ್ ಒಳ ಏಟು ಕೊಟ್ಟಿದ್ದೆ ಆದರೆ ಶೆಟ್ಟರ್ಗೆ ಸೋಲು ಕಟ್ಟಿಟ್ಟ ಬುತ್ತಿ. ಇಲ್ಲಿ ಬಹಿರಂಗವಾಗಿ ಯಾವುದೇ ಬಂಡಾಯ ಇಲ್ಲ, ಆದರೆ ಒಳ ಏಟಿನ ಭೀತಿ ಇದೆ ಅನ್ನುವಂಥದ್ದು. ಹಾಗೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಇಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಕಣದಲ್ಲಿದ್ದಾರೆ. ಜಾರಕಿಹೊಳಿ ಬ್ರದರ್ಸ್ ಹಾಗೂ ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ಮೊದಲಿಂದಲೂ ಕೂಡ ಆಗೋದಿಲ್ಲ. ಹೀಗಾಗಿ ಅದರ ಜೊತೆಗೆ ಈಗ ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ಎದುರಿಗೆ ಸತೀಶ್ ಜಾರಕಿಹೊಳಿ ಅವರ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಕಣಕ್ಕಿಳಿದಿದ್ದಾರೆ. ಹೀಗಾಗಿ ಸಹಜವಾಗಿ ಜಾರಕಿಹೊಳಿ ಬ್ರದರ್ಸ್ ಅಲ್ಲಂತೂ ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ಒಳಏಟು ಕೊಡುವಂಥ ಸಾಧ್ಯತೆಗಳು ನಿಚ್ಚಳವಾಗಿದೆ ಅನ್ನುವಂಥದ್ದು. ಈ ಬೆಳಗಾವಿ ಹಾಗೂ ಚಿಕ್ಕೋಡಿ ಇದೆಯಲ್ಲ, ಈ ಎರಡು ಕ್ಷೇತ್ರದಲ್ಲಿ ನೀವು ಕಾಂಗ್ರೆಸ್ಸಲ್ಲೂ ಕೂಡ ಒಳ ಏಟಿನ ಭೀತಿಯನ್ನ ಕಾಣಬಹುದು. ಚಿಕ್ಕೋಡಿಯಲ್ಲಿ ಸತೀಶ್ ಜಾರಕಿಹೊಳಿ ಅವರ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿಗೆ ಪಂಚಮಸಾಲಿ ಮತಗಳು ಬೀಳದ ಹಾಗೇನಾದರೂ ಒಳ ಏಟನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಕೊಡ್ತಾರೆ, ಇದು ಸಹಜವಾಗಿ ಒಂದು ಅನುಮಾನ ಇದೆ. ಅದೇ ರೀತಿಯಲ್ಲಿ ಹಾಗೇನಾದರೂ ಆದರೆ ಈ ಕಡೆ ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ಗೆ ಅಹಿಂದ ಮತಗಳು ಬೀಳದ ಹಾಗೆ ಸತೀಶ್ ಜಾರಕಿಹೊಳಿ ಒಳ ಇಟ್ಕೊಡ್ತಾರಾ? ಸಹಜವಾಗಿ ಅಲ್ಲೂ ಕೂಡ ಅನುಮಾನ ಇದೆ. ಈ ಎರಡು ಕ್ಷೇತ್ರಗಳಲ್ಲಿ ಪರಸ್ಪರ ಒಳ ಏಟನ್ನ ಕೊಟ್ಟುಕೊಂಡ್ರೆ ಅದು ಕಾಂಗ್ರೆಸ್ಗೆ ಮಾರಕ ಆಗುತ್ತೆ ಅನ್ನುವಂಥದ್ದು. ಇನ್ನು ದಾವಣಗೆರೆ ಲೋಕಸಭಾ ಕ್ಷೇತ್ರ, ಇಲ್ಲೂ ಕೂಡ ಬಿಜೆಪಿಗೂ ಬಂಡಾಯದ ಬಿಸಿ ಇದೆ, ಕಾಂಗ್ರೆಸ್ಗೂ ಬಂಡಾಯದ ಬಿಸಿ ಇದೆ. ಬಿಜೆಪಿಯಿಂದ GM Siddeshwar ಹಾಲಿ ಸಂಸದರು ಅವರ ಪತ್ನಿ ಗಾಯತ್ರಿ ಸಿದ್ದೇಶ್ವರ್ಗೆ ಟಿಕೆಟ್ ಅನ್ನು ಕೊಟ್ಟಿದ್ದಾರೆ. ಅಲ್ಲಿ ರೇಣುಕಾಚಾರ್ಯ, ರವೀಂದ್ರನಾಥ್ ಆ ಟೀಮೇ ಎದ್ದು ನಿಂತುಬಿಟ್ಟಿತ್ತು. ಬಹಿರಂಗವಾಗಿ ಬಂಡಾಯದ ಬಾವುಟ ಸಾರಿದ್ರು. ಯಡಿಯೂರಪ್ಪನವ್ರು ಹೋಗಿ ಸಮಾಧಾನ ಮಾಡಿದ್ಮೇಲೆ ಸಮಾಧಾನ ಆಗಿದ್ದಾರೆ. ಆದರೆ ಒಳ ಏಟೇನಾದರೂ ಕೊಡ್ತಾರಾ? ಸಹಜವಾಗಿ ಆ ಅನುಮಾನ ಇದೆ. ಅದೇ ರೀತಿಯಲ್ಲಿ ಅದೇ ದಾವಣಗೆರೆಯಲ್ಲಿ ವಿನಯ್ ಕುಮಾರ್ ಕಾಂಗ್ರೆಸ್ನಿಂದ ಟಿಕೆಟ್ ಆಕಾಂಕ್ಷಿಯಾಗಿದ್ರು. ಆದರೆ SS Mallikarjun ಅವರ ಪತ್ನಿ ಪ್ರಭಾವತಿ ಮಲ್ಲಿಕಾರ್ಜುನ್ ಅವರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಹೀಗಾಗಿ ವಿನಯ್ ಕುಮಾರ್ ಬಂಡಾಯದ ಬಾವುಟವನ್ನು ಹಾರಿಸಿದ್ದಾರೆ. ಅವ್ರು ಎಷ್ಟರ ಮಟ್ಟಿಗೆ ಓಟನ್ನು ಹೊಡಿತಾರೆ ಅನ್ನೋದ್ರ ಮೇಲೆ ಫಲಿತಾಂಶದ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತೆ ಅನ್ನೋದು. ಇನ್ನು ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಅಲ್ಲಿ ಕರಡಿ ಸಂಗಣ್ಣ ಅವರು ಹಾಲಿ ಸಂಸದರು, ಅವರಿಗೆ ಟಿಕೆಟ್ ಕೊಡಲಿಲ್ಲ. ಬಸವರಾಜ್ ಕ್ಯಾವಟರ್ ಡಾಕ್ಟ್ರು ಅವ್ರಿಗೆ ಕೊಟ್ಟರು ಟಿಕೆಟ್ನ. ಹೀಗಾಗಿ ಕರಡಿ ಸಂಗಣ್ಣ ಬೆಂಬಲಿಗರೇನಾದ್ರು ಒಳ ಇಟ್ಟು ಕೊಡ್ತಾರೆ? ಯಾಕಂದ್ರೆ ಕರಡಿ ಸಂಗಣ್ಣ ಅವರು ಯಡಿಯೂರಪ್ಪನವ್ರು ಮಾತನಾಡಿದ ಮೇಲೆ ಸಮಾಧಾನ ಆಗಿದ್ದೀನಿ ಅಂತ ಹೇಳಿದ್ದಾರೆ. ಆದರೆ ಬೆಂಬಲಿಗರಿಂದ ಒಳ ಏಟಿನ ಭೀತಿ ಖಂಡಿತವಾಗಿಯೂ ಇದೆ. ಇನ್ನು ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಮಾಧುಸ್ವಾಮಿ ಬಹಿರಂಗವಾಗಿ ಬಂಡಾಯದ ಬಾವುಟ ಹಾರಿಸಿದ್ರು ವಿ ಸೋಮಣ್ಣವರ ವಿರುದ್ಧ. ವಿ ಸೋಮಣ್ಣ ಬಿಜೆಪಿ ಅಭ್ಯರ್ಥಿ. ಈಗ ಮಾಧುಸ್ವಾಮಿ ಅವರು ಸೈಲೆಂಟ್ ಆಗಿದ್ದಾರೆ, ಬಹಿರಂಗವಾಗಿ ಸೋಮಣ್ಣವ್ರ ಜೊತೆಯಲ್ಲೂ ಪ್ರಚಾರಕ್ಕೆ ಹೋಗ್ತಾ ಇಲ್ಲ. ಸಹಜವಾಗಿ ಒಂದು ಒಳ ಏಟಿನ ಸಾಧ್ಯತೆಗಳು ನಿಚ್ಚಳವಾಗಿ ಕಾಣಿಸ್ತಾ ಇದೆ ಅನ್ನುವಂಥದ್ದು. ಇನ್ನು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ, ಇಲ್ಲಿ ST Somashekar Rajya Sabha ಚುನಾವಣೆಯಲ್ಲೂ ಕೂಡ ಅವರು ಬಿಜೆಪಿ MLA ಆಗಿದ್ರು, ಕಾಂಗ್ರೆಸ್ಸಿಗೆ ಓಟ್ ಹಾಕಿದ್ರು. ಈಗ ಅಲ್ಲಿ ಶೋಭಾ ಕರಂದ್ಲಾಜೆ ಅವರು ಕ್ಯಾಂಡಿಡೇಟ್ ಆಗಿದ್ದಾರೆ. ST Somashekar Congress ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹೀಗಾಗಿ ಇವರು ಕೂಡ ಬಹಿರಂಗವಾಗಿ ಬಂಡಾಯ ಎದ್ದಿದ್ದಾರೆ. ಇನ್ನು ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರ, ಇಲ್ಲಿ PC Mohan ಮತ್ತೊಮ್ಮೆ ಮರು ಆಯ್ಕೆಯನ್ನು ಬಯಸಿದ್ದಾರೆ. ಆದರೆ ಅಲ್ಲಿ ಕಳೆದ MLA ಚುನಾವಣೆಯಲ್ಲಿ ಕ್ಯಾಂಡಿಡೇಟ್ ಆಗಿದ್ರು, ಬಿಜೆಪಿ ಕ್ಯಾಂಡಿಡೇಟ್ ಆಗಿದ್ರು ಶಿವಕುಮಾರ್ ಅಂತ, ಅವರು ಬಂಡಾಯ ಎದ್ದಿದ್ದಾರೆ. ಹೀಗಾಗಿ ಅಲ್ಲಿ ಒಂದು ಒಳ ಏಟಿನ ಭೀತಿ ಇದೆ. ಇನ್ನು ರಾಯಚೂರಿನಲ್ಲಿ ರಾಜ ಅಮರೇಶ್ವರ್ ನಾಯಕ್ ಅವರಿಗೆ ಕೊನೆ ಕ್ಷಣದಲ್ಲಿ ಟಿಕೆಟ್ ಕೊಟ್ಟರು, ಆದರೆ BV Nayak ಅವರಿಗೆ ಟಿಕೆಟ್ ಸಿಗಲಿಲ್ಲ ಅಂತೇಳಿ ಅವರು ಬಂಡಾಯ ಎದ್ದಿದ್ದಾರೆ. ಏನೇನೋ ಸಮಾಧಾನದ ಪ್ರಯತ್ನ ಮಾಡಿದ್ದಾರೆ, ಆದರೂ ಒಳ ಏಟಿನ ಭೀತಿ ಖಂಡಿತವಾಗಿಯೂ ಇದೆ. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಅನಂತಕುಮಾರ್ ಹೆಗಡೆ ಅವರಿಗೆ ಟಿಕೆಟ್ ಕೈ ತಪ್ಪಿದೆ, ಅವರು ಯಾರ ಕೈಗೂ ಸಿಗ್ತಾ ಇಲ್ಲ. ಖಂಡಿತವಾಗಿಯೂ ಅಲ್ಲಿ ಒಂದಷ್ಟು ಮತಗಳು ಒಡೆದು ಹೋಗುತ್ತೆ. ಅದೇ ರೀತಿಯಲ್ಲಿ ಬೀದರ್ ಲೋಕಸಭಾ ಕ್ಷೇತ್ರ ಭಗವಂತ ಖೂಬಾ ಅವರಿಗೆ ವಿರೋಧದ ನಡುವೆಯೂ ಕೂಡ ಟಿಕೆಟ್ ಕೊಟ್ಟರು. ಭಗವಂತ ಖೂಬಾ ಅವರಿಗೆ ವಿರೋಧದ ನಡುವೆಯೂ ಕೂಡ ಟಿಕೆಟ್ ಕೊಟ್ಟರು. ಅಲ್ಲಿ ಪ್ರಭು ಚವ್ಹಾಣ್ ಕಾಣಿಸ್ಕತನೇ ಇಲ್ಲ. ಹೀಗಾಗಿ ಅಲ್ಲೂ ಕೂಡ ಒಳ ಏಟು ಬೀಳುವಂಥ ಸಾಧ್ಯತೆ ಇದೆ. ಇನ್ನು ಬಿಜೆಪಿ JDS ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಪ್ರೀತಮ್ ಗೌಡ ಅವರಿಗೆ ಒಳ ಏಟನ್ನ ಕೊಡ್ತಾರಾ? ಅವ್ರು ಹೇಳ್ತಾ ಇದ್ದಾರೆ ಒಂದು ಓಟ್ ಆದ್ರೂ ಹೊಳೆ ನರಸೀಪುರಕ್ಕಿಂತ ಜಾಸ್ತಿ ತೆಗೆದು ತೋರಿಸ್ತೀನಿ ನಾನು ಅಂತೇಳಿ. ಆದ್ರೆ ಅವರ ಬೆಂಬಲಿಗರು ಒಪ್ಪಬೇಕಲ್ಲ, ಬೆಂಬಲಿಗರು ಏನಾದ್ರು ಒಳ ಏಟು ಕೊಟ್ಟಿದ್ದೆ ಆದ್ರೆ ಖಂಡಿತವಾಗಿಯೂ ಅದಕ್ಕೆ ಭಾರಿ ಬೆಲೆಯನ್ನ ಪ್ರಜ್ವಲ್ ರೇವಣ್ಣ ತೆರಬೇಕಾಗುತ್ತೆ ಅನ್ನುವಂಥದ್ದು. ಇನ್ನು ಕಾಂಗ್ರೆಸ್ ಬಂಡಾಯ ಎದುರಿಸ್ತಾ ಇರುವಂತ ಕ್ಷೇತ್ರಗಳು ನೋಡಿ, ಬಾಗಲಕೋಟೆಯಲ್ಲಿ ವೀಣಾ ಕಾಶಪ್ಪನವರು ತಟಸ್ಥ ಆಗಿದ್ದೀನಿ ಅಂತ ಹೇಳಿದ್ದಾರೆ ಈಗ. ಆದರೆ ಒಳ ಏಟು ಬೀಳುವಂಥ ಸಾಧ್ಯತೆ ನಿಚ್ಚಳವಾಗಿದೆ. ಅವರ ಬೆಂಬಲಿಗರು ಯಾವ ಕಾರಣಕ್ಕೂ ಕೂಡ ಬೆಂಬಲಿಸಲಿಕ್ಕೆ ರೆಡಿ ಇಲ್ಲ. ಯಾರನ್ನ? ಸಂಯುಕ್ತ ಪಾಟೀಲ್, ಕಾಂಗ್ರೆಸ್ನ ಅಭ್ಯರ್ಥಿ, ಸಚಿವ ಶಿವಾನಂದ ಪಾಟೀಲ್ರ ಪುತ್ರಿ. ಹೀಗಾಗಿ ಸಹಜವಾಗಿ ಅಲ್ಲಿ ಕಾಂಗ್ರೆಸ್ಗೆ ಒಳ ಏಟಿನ ಭೀತಿ ಇದೆ. ಅದೇ ರೀತಿಯಲ್ಲಿ ಚಾಮರಾಜನಗರದಲ್ಲಿ ಒಕ್ಕಲಿಗರು DK Shivakumar ಅವರು ಏನಾದರೂ ಪ್ರಭಾವವನ್ನು ಬಳಸಿ ಒಕ್ಕಲಿಗರಿಂದ ಸುನಿಲ್ ಬೋಸ್ ಅವರಿಗೆ ಒಳ ಏಟು ಕೊಡಿಸ್ತಾರಾ? ಯಾಕಂದ್ರೆ ಸ್ವತಃ ಸಿದ್ದರಾಮಯ್ಯನರಲ್ಲಿ ಹೋಗಿ ನನ್ನ ಕುರ್ಚಿ ಉಳಿಬೇಕು ಅಂದ್ರೆ ಇಲ್ಲಿ ನೀವು 60,000 ಲೀಡ್ ಕೊಡಬೇಕು ಅಂತ ವರ್ಣದಲ್ಲಿ ನಿಂತ್ಕೊಂಡು ಹೇಳಿದ್ರು. ಹೀಗಾಗಿ ಅಲ್ಲಿ ಒಕ್ಕಲಿಗರ ಪ್ರಭಾವ ಇರುವಂಥ ಕ್ಷೇತ್ರ, ಒಕ್ಕಲಿಗರ ಮತವನ್ನು ಒಡೆಯುವಂಥ ಪ್ರಯತ್ನ DK Shivakumar ಮಾಡಿದ್ರೆ ಆಗ ಅಲ್ಲಿ ಒಳ ಏಟು ಬೀಳುವ ಸಾಧ್ಯತೆಗಳಿವೆ. ಇನ್ನು ಕೋಲಾರ ಇಡೀ ರಾಜ್ಯದ ಗಮನ ಸೆಳೆದಂಥ ಕ್ಷೇತ್ರ, KH ಮುನಿಯಪ್ಪನವರು ಅವರ ಬೆಂಬಲಿಗರು ಒಳ ಏಟು ಕೊಡುವಂಥ ಸಾಧ್ಯತೆ ನಿಚ್ಚಳವಾಗಿದೆ. ಯಾಕಂದರೆ ಅವರ ಅಳಿಯ ಚಿಕ್ಕಪೆದ್ದಣ್ಣ ಅವರಿಗೆ ಟಿಕೆಟನ್ನು ನಿರಾಕರಿಸಿದ್ರು. ಘೋಷಣೆ ಆಗಬೇಕಾಗಿದ್ದಿದ್ದು ತಪ್ಪು ಹೋಯಿತು, ಅದಕ್ಕೆ ರಮೇಶ್ ಕುಮಾರ್ ಬಣ ಕಾರಣ. ಹೀಗಾಗಿ ಸಹಜವಾಗಿ KH ಮುನಿಯಪ್ಪನವರು ಒಳ ಏಟು ಕೊಡುವ ಸಾಧ್ಯತೆಗಳು ನಿಚ್ಚಳವಾಗಿದೆ. ಅವರು ಕೊಡದೇ ಇದ್ದರೂ ಅವರ ಬೆಂಬಲಿಗರು ಖಂಡಿತವಾಗಿಯೂ ಒಂದಷ್ಟು ಡ್ಯಾಮೇಜ್ ಮಾಡ್ತಾರೆ ಅನ್ನುವಂಥ ಚರ್ಚೆ ನಡೀತಾ ಇದೆ. ಇವಿಷ್ಟೂ ಕ್ಷೇತ್ರಗಳು ಬಿಜೆಪಿ, ಕಾಂಗ್ರೆಸ್ ಹಾಗೂ JDS ಬಂಡಾಯ ಒಳ ಏಟಿನ ಭೀತಿ ಎದುರಿಸ್ತಾ ಇರುವಂಥ ಕ್ಷೇತ್ರಗಳು. ಇದನ್ನು ಬಿಟ್ಟು ಮತ್ತು ಯಾವ್ದಾದ್ರು ಕ್ಷೇತ್ರ ಇದೆಯಾ? ಕಮೆಂಟಲ್ಲಿ ತಿಳಿಸಿ. ಹಾಗೆ ಈ ಕ್ಷೇತ್ರಗಳ ಪೈಕಿ ಎಲ್ಲಿ ಬಂಡಾಯ ದೊಡ್ಡ ಪೆಟ್ಟನ್ನು ಕೊಡಬಹುದು ಹಾಗೂ ಯಾರ ಬಂಡಾಯ ಇದೇನು ಉಪಯೋಗ ಇಲ್ಲ, ಎಫೆಕ್ಟ್ ಆಗಲ್ಲ, ಠೇವಣಿನೂ ಉಳಿಯಲ್ಲ ಅನ್ನೋಂಥವ್ರು ಇದ್ದರೆ ಯಾರ್ದು? ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.